Hello my beautiful viewers, welcome back. Yes, ತುಂಬ ದಿನಗಳ ನಂತರ ನನ್ನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಂಡೆಯ ವ್ಲಾಗ್ ಆಗಿರುತ್ತೆ.
ನಡಿ ಹೋಗೋಣ.
ಸಂಡೇ ಎಲ್ಲೋಗಿದ್ವಿ, ಹೇಗಿತ್ತು ನಮ್ಮ ಸಂಡೇ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ನಡಿ ಸುಬ್ಬು, ಕಾರ್ ಹತ್ರ ಬಾ. ಸುಬ್ಬು ಹತ್ತು, ಬೆಲ್ಟ್ ನೋಡಿ ಹಂಗ. ನಡಿ ಹಿಂದೆ. ಸುಬ್ಬು ಹಿಂದೆ ಹೋಗಪ್ಪ, ಹೋಗಿಂದೆ. ಕೂಚಿ ನಿನ್ ಜಾಗದಲ್ಲಿ ಹೋಗು. ಮುಂದೆನೆ ಬರ್ಬೇಕು ಅವನು.
ತುಂಬ ದಿನಗಳ ನಂತರ ಸುಬ್ಬುನ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ವಿ. ಅವನಂತೂ ಫುಲ್ ಖುಷಿಯಾಗಿದ್ದಾನೆ. ಎಷ್ಟೊಂದು ದಿನ ಆಗಿತ್ತು ಇವರು ಕಾರಲ್ಲಿ ಕರ್ಕೊಂಡೋಗಿ ಅಂತ ಹೇಳಿ ಅಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಕೂತಿದ್ದ. ಹೌದು, ನಾವಿವತ್ತು ಹೋಗ್ತಾ ಇರೋದು ನೀವೇ ಗೆಸ್ ಮಾಡಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿ. ತಮ್ಲೈನ್ ನೋಡಿದರೆ ಗೊತ್ತಾಗಿರುತ್ತೆ, ನಾವು ನಮ್ಮ ಮೈದ್ನನ ಮನೆಗೆ ಹೋಗ್ತಾ ಇದ್ವಿ.
ಎರಡೂವರೆ. ಹ್ಮ್
ತುಂಬ ದಿನದ ನಂತರ ಹೋಗ್ತಾ ಇದ್ವಿ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅಲ್ಲಿ ಒಂದು ಫ್ರೂಟ್ ಶೋ fruitsmarket ಇದೆ. ಇಲ್ಲಿ ನಮ್ಮ ಕಡೆ, ನಮ್ಮ ಏರಿಯಾದಲ್ಲಿ ಅಥವಾ ಬೇರೆ ಕಡೆ ಎಲ್ಲ ಹೇಗೆ ತಗೊಂಡು ಮಾಡ್ತಾರೆ ಮಾರ್ತಾರೆ ನೋಡಿ, ಅವ್ರಿಗೆ ಹೇಗೆ ಕಡಿಮೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಆ fruitsmarket ಹತ್ರ ಶೇರ್ ಮಾಡ್ಕೊಳ್ತೀನಿ.
ಯಾಕೆ? ಅದೇ ಯಾಕೆ ಇಷ್ಟೊಂದು ಜಾಸ್ತಿ ಆಗುತ್ತೆ ಅಂತಾನೆ.
ನಾವು ಲಾಸ್ಟ್ ಟೈಮ್ ಕೂಡ ಹೋದಾಗ ಅದು ತುಂಬ ಫ್ರೂಟ್ಸ್ ಎಲ್ಲ ಇಟ್ಟಿದ್ರು, ಚೆನ್ನಾಗಿತ್ತು ಅದೊಂಥರ. ಬಟ್ ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ದೆ, ಡಿಲೀಟ್ ಆಗಿಬಿಡ್ತು, ಸ್ಟೋರೇಜ್ ಫುಲ್ಲಾಗಿ ಎಲ್ಲ ಡಿಲೀಟ್ ಆಯಿತು. ಹಾಗೆ
ಸುಬ್ಬು, ಏ ಸುಬ್ಬು, ಯಾರು
ಎರಡು ಸಾವಿರದ ನೂರು.
ಯಾರೋ ಏನೋ ಮಾಡ್ತವ್ರೆ ಅಂತ ನೋಡ್ತಿದ್ದೀನಿ. ಏ ಸುಬ್ಬು,
ಆ ಕಡೆ ನೋಡ.
ಹೀಗಂತೂ ತುಂಬ ರೀಲ್ಸ್ಗಳಲ್ಲಿ ನೋಡ್ತಾ ಇದ್ದೀವಿ, ಪೆಟ್ರೋಲ್ ಡೀಸೆಲ್ ಹಾಕ್ಬೇಕಾದ್ರೆ ಹೇಗೆ ಮೋಸ ಮಾಡ್ತಾರೆ ಅಂತ. ಖಂಡಿತ ಅದು ನಮಗಂತೂ ಗೊತ್ತಾಗಲ್ಲ, ತುಂಬ ಅದರಲ್ಲಿ ಪಳಗಿರೋರ್ಗಷ್ಟೇ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು.
ಎಷ್ಟು ಕಿಲೋಮೀಟ್ರ್ ಹೋಗ್ಬೋದು?
ಹಾಗೆ ನಾನಿಲ್ಲಿ ಅಬ್ಸರ್ವ್ ಮಾಡಿದ್ದು, ತುಂಬ ಹೆಣ್ಮಕ್ಳು ಈ ಪೆಟ್ರೋಲ್ ಬಂಕಲ್ಲಿ ವರ್ಕ್ ಮಾಡ್ತಾಯಿದ್ರು. ಹೆಣ್ಮಕ್ಳು ಎಲ್ಲ ಒಂದು ಪ್ರೊಫೆಷ್ನಲಲ್ಲೂ ಇದ್ದಾರೆ ಅಂತ ಹೇಳ್ಕೊಳ್ಳೋದೇ ಒಂದು ಹೆಮ್ಮೆ ಅನಿಸುತ್ತೆ.
ಎಷ್ಟು ಕಿಲೋಮೀಟ್ರ್ ಹೋಗ್ಬೋದು?
ತುಂಬ ಚೆನ್ನಾಗಿತ್ತು. ಬಟ್ ತುಂಬ ಹಾರ್ಡ್ ವರ್ಕ್ ಮಾಡ್ತಾರಲ್ವ ಹೆಣ್ಮಕ್ಳು, ಇಲ್ಲೂ ಕೆಲಸ ಮಾಡಬೇಕು, ಮನೇಲೂ ಮಾಡಬೇಕು. ಅದನ್ನು ರೆಕಗ್ನೈಸ್ ಮಾಡಿ ಅವ್ರಿಗೆ ಒಂದು ಅಪ್ರಿಷಿಯೇಟ್ ಮಾಡದೇ ಇದ್ದರೂ ಪರವಾಗಿಲ್ಲ, ಬಟ್ ಬಂದ ತಕ್ಷಣ ಅವ್ರ ಕೆಲಸಕ್ಕೆ ಗೌರವ ಕೊಟ್ಟು ಅವರ ಕಷ್ಟ ಸುಖಕ್ಕೆ ನೋಡಿಕೊಂಡ್ರೆ ತುಂಬ ಖುಷಿ ಪಡ್ತಾರೆ. ಎಲ್ಲರೂ ಅಭ್ಯಾಸ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅನಿಸುತ್ತೆ ಇದನ್ನು.
ಹಾಗೆ ನಾವು ಪೆಟ್ರೋಲ್ ಹಾಕಿಸ್ಕೊಂಡು ನಾಯಂಡಹಳ್ಳಿ ರೂಟ್ ಮೇಲೆ ಹೋದ್ವಿ. ಇಲ್ಲಿ ಸುಮ್ಮನಳ್ಳಿ ಹತ್ರ ಏನೂ ಟ್ರಾಫಿಕ್ ಅನ್ನಿಸ್ಲಿಲ್ಲ ನಮಗೆ. ಹೋಗ್ತಾ ಹೋಗ್ತಾ ತುಂಬ ಟ್ರಾಫಿಕ್ ಇತ್ತು ಅನ್ನಿಸ್ತು. ರೀಸನ್ ಏನೋ ಗೊತ್ತಿಲ್ಲ, ಸಂಡೇನೂ ಇಷ್ಟೊಂದು ವೆಹಿಕಲ್ಲ ಅಂತ ಅನ್ನಿಸ್ತಾ ಇತ್ತು ನಮಗೆ. ಹಾಗೆಯೇ ಈ ರೂಟಲ್ಲಿ ನಾಗರಬಾವಿ ನಾಯಂಡಹಳ್ಳಿ ರೂಟಲ್ಲಿ ಹೋಗ್ತಾ ಈ ರೀತಿ ಅಕ್ಕಪಕ್ಕ ಗಿಡಗಳಿರುತ್ತಲ್ವ, ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ ರೋಡ್ ಅಂತೂ.
ಈ ರೋಡು ಒಂಚೂರು ಚೇಂಜ್ ಆಗಿಲ್ಲ ಅನ್ಸುತ್ತೆ ಮತ್ತೆ.
ಅದರಲ್ಲೂ ಅದರಲ್ಲಿ ಹೂ ಅರಳಿದಾಗ ನೋಡೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ ಕೂಡ.
ಅವಾಗ ನಾನು ಕೆಲ್ಸಕ್ಕೆ ಹೋದಾಗಿಂದ ಹಂಗೆ ಗಿಡ ಒಂದು ಹಸ್ರು ಆಗ್ತಾವೆ ಅಷ್ಟೆ.
ಇವಾಗ ಮಳೆ ಬಂದೈತಲ್ಲ, ಮೇಲೆಲ್ಲ ಹಸ್ರಿಗೆ ಕಾಣುತ್ತೆ.
ಹ್ಞೂ
ಮಳೆ ಬಂದ್ರೆ ಮೇಲೆಲ್ಲ ಹಸ್ರಿಗೆ ಕಾಣುತ್ತೆ.
ಹೌದಾ? ಇದು ಆಫ್ ಮಾಡಿ ಸೌಂಡು. ಸಖತ್ತಾಗೈತಲ್ಲ ಇದು
ಹ್ಞೂ, ಎಷ್ಟು ತಣ್ಣಗೈತಲ್ಲ
ರೋಡ್ ಚೆನ್ನಾಗೈತಲ್ವ ಅಂದಿದ್ದು. ವೆದರ್ ನಂಗೆ ಗೊತ್ತು. ಎ ಎ ಸಿ ಆನ್ ಮಾಡಿರೋದಕ್ಕೆ ಕೂಲಾಗಿದೆ ಅಂತ ನನಗೆ ಗೊತ್ತು.
ರೋಡ್ ಎಲ್ಲ ಚೆನ್ನಾಗೈತೆ ನೋಡಿ. ಇದು ರೋಡ, ಇದು ರೋಡ, ಇದು ರೋಡ,
ಸೈಕ್ ಸೈಕ್
ಇದು ರೋಡ.
ಬೇಕು ಅಂತಾನೆ ಅದ್ರ ಮೇಲೆ ಎಗ್ರಿಸ್ಬಿಟ್ಟು ರೋಡ್ ಹಾಕಿ ನೋಡು.
ರೋಡಲ್ಲಿ ಹಂಗ ಎಷ್ಟೊಂದು ತ್ಯಾಪೆ ಹೊರ್ಕಿಡಾರ ನೋಡು.
ಏನೋ ಒಂಚೂರು ಅಡ್ಜಸ್ಟ್ ಮಾಡ್ಕೊ.
ಓಟ್ ಹಾಕ್ಬೇಕಾದ್ರೆ ಓಟ್ ಹಾಕ್ಬೇಕಾದ್ರೆ ಹಂಗೆ ಅಡ್ಜಸ್ಟ್ ಮಾಡ್ಕೊಂತಾರೆ.
ಹಾಂ, ಅವಾಗ ಬೇಕಿದ್ರೆ ಕಾಲಿಗೆ ಬೇಕಾದ್ರೂ ಬೀಳ್ತಾರೆ ಬಂದು. ಅಡ್ಜಸ್ಟ್ ಮಾಡ್ಕೊಂಡು ಬೀಳಲ್ವಾ ಕಾಲಿಗೆ ಓಟ್ ಹಾಕ್ರಿ ಅಂತ. ಗೊಗ್ಗು ಸುಬ್ಬು ಸುಬ್ಬು ನೀನಾ ಸುಬ್ಬು? ಎಲ್ಲೋಗ್ತಿದ್ಯಾ? ಎಲ್ಲೋಗ್ತಿದ್ಯಾ ಬಂಗಾರಿ? ಏ ಸುಬ್ಬು ಬಾಯ್. ಸುಬ್ಬು ಇಲ್ಲೇ ಬಿಟ್ಟೋಗೋಣಪ್ಪು. ಹಾಂ,
ಹ್ಞೂ.
ಎಲ್ಲಿ ಸುಬ್ಬು? ನಿದ್ದೆ ಬಂದೈತೆ. ಬಾಯ್.
ಟಾಚಿ ಮಾಡಿದ್ಯಾ? ಹ್ಞೂ. ಹಾಗೆ ಅಷ್ಟರಲ್ಲಿ ಸುಬ್ಬು ಕೂಡ ನಿದ್ರೆ ಮಾಡಿಬಿಟ್ಟ.
ಚೆನ್ನಾಗಿರುತ್ತಲ್ಲ ಇದು
ಹೇಸಿಗೆ ಹೋದ ತಕ್ಷಣ ನಿದ್ದೆ ಮಾಡಿಬಿಡ್ತಾನೆ ನಾನು. ಹಾಗೆ ಈ ಫ್ಲೈಓವರ್ ಕೆಳಗಡೆ ಹೋಗೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂಥರ ಕತ್ಲಲ್ಲಿ ಹೋಗಿ ಬೆಳಕಿಗೆ ಬಂದ್ವಿ ಅನ್ನೋ ಥರ ಫೀಲ್ ಆಗುತ್ತೆ.
ನಾಯಂಡಹಳ್ಳಿ ಫ್ಲೇವರ್
ನೋಡಿ ಈ ರೋಡ್ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ ನನಗೆ.
ನೋಡಿ.
ಈ ಥರ ಫ್ಲೈಓವರ್ ಮಾಡಿ ಅದ್ರ ಈ ರೀತಿ ನೋಡಿದಾಗಂತೂ ಒಂಥರ ಫಾರಿನ್ ಕಂಟ್ರಿ ಫೀಲ್ ಆಗುತ್ತೆ ನನಗೆ. ಅಷ್ಟು ಚೆನ್ನಾಗಿದೆ ಈ ರೋಡು. ವೆಹಿಕಲ್ಸ್ ಏನು ಅಷ್ಟು ಇಲ್ಲಿ ಇರಲಿಲ್ಲ, ಬಟ್ ಮುಂದೆ ಹೋಗ್ತಾ ನೋಡಿ ಎಷ್ಟು ಟ್ರಾಫಿಕ್ ಆಗಿತ್ತು ಅಂತಂದರೆ ತುಂಬಾ ಟ್ರಾಫಿಕ್ ಆಗಿತ್ತು.
ಎಷ್ಟು ಟ್ರಾಫಿಕ್ ಅಲ್ಲ ಇವತ್ತು ಸಂಡೇ ಆದ್ರೂ. ಏನು ರೀಸನ್
ಹಾಗೆ ಆ್ಯಸ್ ಯೂಶ್ವಲ್ ಫನ್ನಾಗಿ ಏನೋ ಒಂದು ಮಾತಾಡ್ಕೊಳ್ತಾ ನಮ್ಮ ಟೈಮ್ ಪಾಸ್ ಆಯಿತು ಟ್ರಾವೆಲಿಂಗಲ್ಲಷ್ಟೇ.
ಈ ರೋಡಲ್ಲ?
ರೋಡಲ್ಲಿ ಹೋಗ್ತಾ ಈ ಸಾಂಗ್ ಕೇಳ್ತಾ ಇದ್ರೆ ಏನೋ ಒಂಥರ ಚೆನ್ನಾಗಿತ್ತು, ಫನ್ನಾಗಿತ್ತು, ಖುಷಿ ಕೊಡ್ತಾ ಇತ್ತು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಅಲ್ಲೆಲ್ಲ ಜಾಗ ಇದ್ರು. ಹಾಂ, ಏನಪ್ಪು ಮಾತಾಡು.
ಹ್ಞೂ.
ಅಲ್ಲೆಲ್ಲ ಜಾಗ ಇದ್ರು ಅಪ್ಪನ ತೊಡೆ ಮೇಲೆ ಮಲ್ಕೋಬೇಕು ಬಂದು. ಆಹಾಹಾಹಾ. ಏನ್ ಲವ್ ಕೇಳೋದಕ್ಕಿಲ್ಲ ಇಬ್ರದು. ನಮ್ಮ ಹತ್ರ ಬಾಲ, ಅಪ್ಪನ ಹತ್ರ ಮಕ. ಹೆಂಗ್ ತಿರುಗಿಸ್ತೆ ಸ್ಟೇರಿಂಗ್ ಎಲ್ಲ ತಿರುಗಿಸ್ಬೋದಾ? ಹ್ಞೂ, ಗಪ್ಸುಬ್ಬನ.
ಸುಬ್ಬು ಯಾವಾಗಲೂ ಅಷ್ಟೇ ಟ್ರಾವೆಲಿಂಗಲ್ಲಿ ಅವ್ರ ಅಪ್ಪನ ಹತ್ರನೇ ಹೋಗಬೇಕು ಅಷ್ಟೇ. ಇದು ಒಂದು ಹತ್ತು ನಿಮಿಷ ಮಲಗಿಬಿಡ್ತಾನೆ, ಆಮೇಲೆ ಬಂದುಬಿಡ್ತಾನೆ ನೋಡಿ. ಈ ರೀತಿಯಾಗಿ ಮಲ್ಕೊತಾನೆ ಯಾವಾಗಲೂ ಅಷ್ಟೇ. ಅವನು ಟ್ರಾವೆಲಿಂಗಲ್ಲೆಲ್ಲ ಅವ್ರ ಅಪ್ಪನ ಹತ್ರ ಹೋಗಿ ಒಂದು ಹತ್ತು ನಿಮಿಷ ನಿದ್ದೆ ಮಾಡಿನೇ ಬರೋದು ಅವನು. ಆಲ್ಮೋಸ್ಟ್ ಎಲೆಕ್ಟ್ರಾನಿಕ್ ಸಿಟಿ ರೀಚ್ ಆದ್ವಿ. ಇಲ್ಲಂತೂ ಯಾವಾಗಲೂ ವೆಹಿಕಲ್ಸ್ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬಿಲ್ಡಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಕಂಪ್ಲೀಟಾಗಿ ಬಿಲ್ಡಿಂಗ್ಸಿಂದನೇ ತುಂಬೋಗಿದೆ ಅಂತಲೇ ಹೇಳ್ಬೋದು. ತುಂಬ ಬಿಸಿಲಿತ್ತು ಹೊರಗಡೆ. ಈ ಫ್ಲೈಓವರ್ ಕೆಳಗಡೆ ಹೋದಾಗ ತಣ್ಣಗೆ ಅನ್ನಿಸ್ತಾ ಇತ್ತು, ಯಾಕಂದರೆ ಅಲ್ಲಿ ಕೆಳಗಡೆ ಬಿಸಿಲು ಬೀಳಲ್ವಲ್ಲ, ಆ ರೀಸನ್ಗೆ ತಣ್ಣಗೆ ಇತ್ತು. ನಾನು ಇದನ್ನೇ ಹೇಳ್ತಾ ಇದ್ದೆ, ಅವರು ಆಡ್ಕೊತಾ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಚೆನ್ನಾಗಿತ್ತು ಒಂಥರ.
ತಂಪಾಗಿದೆ ಅಲ್ವಾ ಫ್ಲೇವರ್ ಕೆಳಗಡೆ, ಬಿಸಿಲಿಲ್ಲ. ಸುಬ್ಬು ಫುಲ್ ನಿದ್ದೆ. ಪಾರ್ಕ್ ಅದು ಎಲ್ಲ ಮಲ್ಕೊಬಿಟ್ಟಿದ್ದಾರೆ.
ಹಾಗೆ ನಾವು ಹೋಗ್ತಾ ಅಂದರೆ ಡಿಮಾರ್ಟ್ ಮುಂದೆನೇ ಹೋಗಬೇಕು ನಮ್ಮ ಮೈದ್ನವ್ರ ಮನೆಗೆ. ತುಂಬ ಜನ ತುಂಬಿದ್ರು ಸಂಡೇ ಆಗಿದ್ರಿಂದ. ನೋಡಿ ಎಷ್ಟು ಜನ ಇದ್ದಾರೆ ಅಂತ ಅಂದರೆ ಕಾಲಿಡೋಕ್ಕೂ ಜಾಗ ಇರಲಿಲ್ವೇನೋ, ಅಷ್ಟು ಜನ ತುಂಬಿಕೊಂಡಿದ್ರು. ನೋಡ್ಕೊಂಡು ಹಾಗೆ ಸುಮ್ಮನೆ ಹೋಗ್ಬಿಟ್ವಿ ನಾವು, ಅಷ್ಟು ಜನ ಇದ್ದರು. ಹಾಗೆ ಇದೆಲ್ಲ ತುಂಬ ಹೊಸ್ದಾಗಿ ಮಾಡಿರೋ ಅಂಥದ್ದು, ತುಂಬ ನೀಟಾಗಿ ಮಾಡಿದರು. ಅದುವೇ ಹೋಗ್ತಾ ಈ ತಾತ ನೋಡಿ ಎಷ್ಟು ಏಜ್ ಆಗಿದ್ರು ಈ ರೀತಿಯಾಗಿ ಬಿಸಿಲಲ್ಲಿ ತಡ್ಕೊಂಡು ಒಂದು ಅವ್ರದ್ದೇ ಆದಂಥ ಒಂದು ಕೆಲಸನ ಅವರು ಕಂಡ್ಕೊಂಡಿದ್ರು. ಅದೊಂದು ಖುಷಿ ಕೊಡ್ತು ನನಗೆ. ನೋಡಿ ಜನ ಹೇಗೆ ಕ್ಯೂ ನಿಂತಿದ್ದಾರೆ ಡಿಮಾರ್ಟ್ ಹತ್ರ, ತುಂಬಾ ಜನ ಇದ್ದರು. ಅಷ್ಟು ಜನ ಎಲ್ಲಿರ್ತಾರೆ ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸಲಿ ನನಗೆ. ಅಲ್ಲಿಂದ ಒಂದು ಐದು ಹತ್ತು ನಿಮಿಷ ಅಷ್ಟೇ, ತುಂಬ ನಿಯರ್ ಆಗುತ್ತೆ ನಮ್ಮ ಐದನವ್ರ ಮನೆ ಡಿಮಾರ್ಟಿಂದ.
ವೀಕೆಂಡಲ್ಲಿ ಜನ ಜಾಸ್ತಿ ಇರ್ತಾರೆ. ಹ್ಞೂ, ಸಖತ್ತಾಗೈತೆ ಇದೆಲ್ಲ ಬಿಲ್ಡಿಂಗ್ಸ್. ಇರು ಸುಬ್ಬು ಇಲ್ಲಿ, ಏಯ್ ಸುಬ್ಬು ಚಿಕ್ಕ.
ಯಾಕ ಸಣ್ಣ ಆಗಿದೆಯಲ್ಲ ಸ್ವಲ್ಪ?
ಕೂದ್ಲಿಲ್ವಲ್ಲ ಅದಕ್ಕೆ.
ಯಾಕೆ ಡಯಟ್ ಮಾಡ್ತಾ ಇದೆಯಲ್ಲ?
ಸುಸು ಸುಸು ಮಾಡ್ದ ಅಲ್ಲೇ.
ನಮ್ಮ ಮೈದನ ಮನೆಗೆ ರೀಚ್ ಆದ್ವಿ. ನೋಡಿ, subbu ಬಂದ ತಕ್ಷಣ ಎಷ್ಟು ಖುಷಿಯಾಗಿದ್ದಾನೆ. ಇಲ್ಲೆಲ್ಲ ಒಂದು ಸ್ವಲ್ಪ ಜಾಗ ಚೆನ್ನಾಗಿದೆ ಅಲ್ವಾ?
ಏಯ್
ನಮ್ಮ ಮನೆ ಹತ್ರ ಎಲ್ಲ ಸ್ವಲ್ಪ ಅಷ್ಟು ಜಾಗ ಇರಲ್ಲ, ಚಿಕ್ಕ ಚಿಕ್ಕದಾಗಿರೋದ್ರಿಂದ ಮತ್ತು ಮಣ್ಣಲ್ಲಿರೋದ್ರಿಂದ ನಾವು ಬಿಡಲ್ಲ, ಮಣ್ಣು ಎಲ್ಲ ಗಲೀಜಾಗ್ತಾನೆ ಅಂತ ಹೇಳಿ.
ಸುಬ್ಬು ಯಾರದು? ಕಳ್ಳ ಕಳ್ಳ ಕಳ್ಳ.
ಈ ರೀತಿ ಜಾಗಕ್ಕೆ ಬಂದಾಗ ಸುಮ್ಮನೆ ಕುಣಿದಾಡ್ಬಿಡ್ತಾನೆ. ಅಷ್ಟು ಫನ್ನಾಗಿ ತುಂಬ ಖುಷಿಯಾಗಿತ್ತು ಅವನಿಗೆ. ಹೋದ ತಕ್ಷಣವೇ ತುಂಬ ಖುಷಿಯಾಗ್ಬಿಟ್ಟೈತು.
ಉಸ್ಸು ಕಟ್ಟಂಗೆ ಇಟ್ಕೊಳ್ಳಿ.
ಹಾಗೆ ನನ್ನ ತಂಗಿ ನಾನ್ ವೆಜ್ ಮಾಡಿದ್ಲು, ಆ ಸ್ಮೆಲ್ಗೆ ಅವನು ಅಲ್ಲೇ ಹೋಗಿ ವೆಯ್ಟ್ ಮಾಡ್ತಾ ಇದ್ದಾನೆ ಕೊಡ್ತಾಳೆ ಅಂತ ಹೇಳಿ.
ನನ್ನ ಕತೆ ಯಾಕೆ ಹೇಳ್, ಸೊಂಟ ನೋವು ಬಂದೈತೆ ಕಾದು ಕಾದು. ಏ ಏನ್ ಬೇಕು ಸುಬ್ಬು? ಬಾಲಣ್ಣ
ಸುಬಾ ಬಾಯ್ಲಿ.
ಮಾಡಿದ್ರು ಮಾಡಿದ್ರು ನನಗೆ
ಒಂದ್ಸರಿ ಐದಾದ್ಮೇಲೆ ತಗೋದ್ಬಿಟ್ಟು ನೋಡು ಒಂದ್ಸರಿ.
ಅನು
ಸುಬ್ ಅಲ್ಲೇನೋ ಕೇಳ್ತದ ನೋಡಿ,
ಹ್ಞೂ
ಏನ್ ಬೇಕಾ?
ಬಂದ್ಬಿಟ್ಟು ಕಾಲ ಹತ್ರ ನಿಂತ್ಕೊಳ್ಳಿ ಹಿಂಗೆ.
ಹ್ಞೂ ಕಟ್ ಮಾಡ್ತೆ ಬಿಡು. ಹೇ ಸುಬ್ಬು, ಯಾಕೆ ಸುಸು ಮಾಡ್ತೀಯಾ?
ಬಿಡು, ವಾಶ್ರೂಮ್ ಹೋಗೋಣ. ನಿಂದೆಲ್ಲ ಮುಗಿಸ್ಕೊಂಬಾ,
ಅವನ ಹೆಂಗ ಕೆಳಗಡೆ ಮಾಡನು.
ಸೀದಾ ಒಳಗೆ ಹೋಗೋದೆ. ಬಾ.
ಹೋಗಪ್ಪ.
ಹದಿನೈದು ದಿವಸ ತಿಂಗಳಲ್ಲಿ ಇದ್ರಾಗೆ ಯುಗಾದಿ ಹಬ್ಬದಲ್ಲಿ ಮಾಡಿದರೆ ಶಾಖೆ ಆಗಿ ಹೋಗ್ಬಿಡ್ತಿದ್ದವು.
ಚೆನ್ನಾಗ್ ಕಾಣ್ತಾವ.
ಅವಾಗ ಮಾಡ್ಸಿರೋದು ಇನ್ನೂ
ಯುಗಾದಿಗಿನ ಮುಂಚೆ ಮಾಡ್ತಾರೆ.
ಫುಲ್ಲು
ಅವಾಗ ಮಾಡ್ತಿರೋದೇನು?
ಅವಾಗ ಮಾಡ್ಸಿರೋದು ಇನ್ನ ಬಂದ್.
ಯಾ ಚಕ್ಕುಲಿ ಇಕ್ತಿದೀನಿ ತಾನೆ.
ಕಚ್ತೀನಿ ಕಚ್ ಕಚ್ತೀನಿ ಕಚ್ತೀನಿ ಅಂತ ಎದುರಿಸೋದು.
ಸುಬ್ಬ ಸುಬ್ಬ ಈಗ ಮೂಳೆ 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 ಸುಬ್ಬ ಚಿಚಿ
ನೋಡು, ಕೈಯಾಗ
ಕಿಸಿ ಕೊಡಪ್ಪ, ಕಿಸಿ ಕೊಡು, ಕಿಸಿ ಕೊಡು, ಕಿಸಿ ಕೊಡು ಚಿಕ್ಕಿ.
ಏ ಸುಬ್ಬ ಸುಬ್ಬ ಲವ್
ಚಿಕ್ಕದಲ್ಲಿ
ಚಕೋಕಲಲ್ಲಿ
ನೋಡ, ಕೋಪ ಬಂತು ಹಂಗಾಗ್ಲಿ.
ಬಾಯ್.
ಚಿಕ್ಕಮಂಗ್ಳೂರ್ಗೆ ಹೋದಾಗ ಮಾಡಿದ್ದು ಫುಲ್ ಕಲರೇ ಚೇಂಜ್ ಆಗ
ಏ ಗುರು, ಒಳ್ಳೆ ಇದಿದ್ದಾಗ ಐತೆ,
ಕೆಸರು.
ಫುಲ್ ಕೆಂಪಣ್ಣು ಹುಟ್ಟಿದಾನೆ.
ಹ್ಮ್ ಕೋಪ ಬಂತಾ? ಕೋಪ ಬಂತಾ?
ಹೆಸರು
ಕೋಪ ಬಂತಾ? ಆತ ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ.
ಅಲ್ಲ, ಈ ಈ ಪೋಸ್ ಹೋದ್ರೆ ಚೆನ್ನಾಗೈತೆ. ಯಾವ್ದು? ಹಾ, ಇದು ಇಲ್ಲಿ ನೋಡಿದ್ರೆ ಒಂಥರ ಏನೋ ದೊಡ್ಡ ಇದ್ ನಿಂತ ನಿಂತ ಸೈಡ್ ಆಗೋದು, ಅದು ಸೈಡ್ ಪೋಸ್ ಬೇರೆ.
ಆತು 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 ಆತು. ಹ್ಮ್
ಸುಬಾ, ಯಾಕೆ ನೀನು ಅವನಂಗೆ ಮುಸ್ತಾ ಇದೀಯಾ?
ಅವನ ಅವಾಗ ನನ್ನ ನನ್ನ ಫ್ರೆಂಡ್ ಅನ್ಕೊಂತಾನ ಅವಾಗ.
ಓ ಹಂಗೆ ಬೇಗ ಅಡ್ಜಸ್ಟ್ ಆಗ್ಬೋದು ಅಂತದ.
ಹ್ಮ್ ಅಲ್ವೇನ ಚುಬ್ಬು? ನನ್ನ ಫ್ರೆಂಡೇ ಅನ್ಕೊಂತೀಯಲ್ವ? ನಿನಗೆ ಯಾಕ ಚಕಗುಲಿ ಆಗ್ತಿಲ್ಲ ಕಣ ನೋಡು, ಕಡ್ ಕಡಿ ಯಾಕೆ ಬರ್ತಾವ ಹೆಂಗೆ?
ಏನಾದ್ರೂ ಮಾಡು.
ಪೋಸ್ಗಳು
ಗಾಳಿ ಬರ್ತಾಯ್ತಾ? ಸೆಕೆ ಆಗ್ತಾಯ್ತಾ?
ಅಬ್ಬಬ್ಬ, ಏನ್ ಬಾರಿ ಅವನೇ ನೋಡ್ತಾ ಇರೋದಂಗೆ.
ಇನ್ನಾದ್ರು ಹಾಕ್ಬೇಕಾ ಫ್ಯಾನು?
ಈಗ ಇದನ್ನ ಆಫ್ ಮಾಡು.
ಅಯ್ಯೋ,
ಬಂದ್ಬಿಟ್ಟು ಹಿಂಗೆ ಬಂದ್ಬಿಟ್ಟು ಬಗ್ಲು ಬಿಟ್ಟು ಕೇಳ್ತಾನೆ ಹಾಕು ಅಂತ.
ಹ್ಞೂ
ಒಬ್ಬನೇ ನೋಡ್ತೀವ. ಯಾಕೆ ಬತ್ತಿದ್ ನಿಂತೋತಲ್ಲ.
ಕರೆಂಟ್ ಆಯ್ತು, ಹೋಯ್ತು ಕರೆಂಟ್.
ಅವನಿಗೆ ತಣ್ಣಗಿರ್ಬೇಕು ಮೊದ್ಲೇ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್.
ಅಲ್ಲೂ ಬರಲ್ಲ. ಹೆಂಗ್ ಮಾಡ್ತೀವ?
ಏನ್ ಅಂತ ಗ್ರೀನ್ರಿ ಇಲ್ಲಲ್ಲ ಅವಾಗ ಜಾಸ್ತಿ ಅಷ್ಟೊಂದು.
ಹ್ಞೂ, ಅವತ್ತೇ ಮಾಡಿ ಬಂದಿದ್ದು.
ಹ್ಮ್ ಅಷ್ಟೊಂದು ಅಡುಗೆ.
ಬಿಸಿ ಬಿಸಿ ಆಗ್ತಾಯ್ತಾ?
ಹ್ಞೂ, ಈಗ ಹೋಗ್ತಾನೆ ಅವನು. ಹೋಗಲ್ಲ, ಹೋಗೋ.
ನೆಲ ಎಲ್ಲ ಮಾಡ್ದ.
ಹ್ಮ್ ಅದೇನೋ ಚಿಚ್ಚಿ ಮುಂದೆ ಚಿಕ್ಕಪ್ಪನೇ ಎಂಬಂಗಾಗಿದೆಯಲ್ಲ ನೀನು.
ಬಂದತಾ ಏನ್ ಬೇಕಾ ಬೇಡವಾ?
ಕೊನೆಗೆ ನಾನೆಂತರಂಗ ಆತ್ ನಿನ್ ಪರಿಸ್ಥಿತಿ, ನಿನ್ ಪ್ಲೇಸ್ ನಾನು ಹೋದಂಗ ಆತ್ ಈಗ. ತಗ ಹೋಗಿ ಎತ್ಕೊಂಬ. ನೋಡಮ್ಮ ಇವ್ರ ಹೋಗಿ ಎಷ್ಟಿರ್ಬೋದು ಅಂತ ಹೇಳಿ. ಯಾಲ ಇವನ
ಏಯ್ ಏಟಾಗುತ್ತೆ? ಓಹೋ,
ಮತ್ತೆ ಹೇಳಿದ ಕೆಲಸ.
ಫಸ್ಟ್ ಇರು, ಇಲ್ಲ ಪ್ಲೇಟ್ ಖಾಲಿ ಆಗುತ್ತೆ.
ಏನು?
ನಗದ್ ನೋಡೋನು.
ತೆಗಿಲ್ಲ, ನಾನು ಅಲ್ಲಿ ಹಾಕ್ತಾರೆ ನೋಡಬೇಕು ಅಂತ ಇರೋದು.
subbu ಹೊಡಿತೀನಿ ನಿನ್ಗೆ. ಓಹೋ, ಎಲ್ಲ ಬೇಕು ಹೋದೆ.
ಹ್ಮ್ ಅವನ್ ತಿಂಬತಕ್ಕ ಇದ್ದಾಳಲ್ಲ ಬಿಡಿ.
ಹೊಡೆದ್ರು ಪರವಾಗಿಲ್ಲ, ಮಟನ್ ತಿಂದೇ ಬರ್ಬೇಕು ಮನೆಗೆ.
ಬೇಕಿರೋ ಒಂದ್ ಏಟ್ ವೈ ಬಾ. ಅಲ್ಲ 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 ಅಲ್ಲೈತು ಹೋಗು.
ಏ
ಇಲ್ಲಿ
ಗಬ್ಬ
ತ ತಗೋದು ತಗೊಳ್ಳೋದು
ಯೋ
ಅಲ್ಲೇ ಮನೆ ಕಡೆ ಹೋಗಿ.
ತಗೋ ತಗೋ ಹೋಗ್ ತಗೋ
ಮುನ್ಸು.
ಕೊನೆಗೂ ನಂತರ ಬುದ್ಧಿ ಅಂತ ಗೊತ್ತಾಗ್ಬಿಡ್ತು.
ತಗೋ ಹೋಗು.
ತಿಂಬೋದ್ರ ಮುಂದೆ ಯಾವ್ದು ಬೇಕಾಗಿಲ್ಲ ಕೆಲಸ ಕಾರ್ಯ ಅಂತ. ನನಗೆ ಏನು ಹೇಳಕ್ ಹೋಗ್ಬೇಡ. ಅಯ್ಯೋ ದೇವ್ರೆ, ಕೊನೆ ನಾನು ನಿನ್ ಪ್ಲೇಸ್ ಇಟ್ಕೊಂಡಂಗ ಆತೀಗ. ನಾನೇ ತಂದಿದ್ದೀನಿ ತಗ. Back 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 ಹಿಡ್ಕ.
ಯಾರು ನಂತರನೇ ಆಡ್ತಾನೆ ಅಂತಾನು.
Boys and girls, what's going on? ಕೇಳಕ್ ನೋಡು, ಇಲ್ಲಿ ಇಲ್ಲಿ.
ಅಪ್ಪು ಪೋಸ್ ನೋಡ್ ಬಾ ಇಲ್ಲಿ, ಇಲ್ಲಿ ನೋಡ್ ಪೋಸ್.
ಬಾಯಲ್ಲಿ ಏಯ್ ಸುಬ್ಬ, ಅವರು ಕೈ ತೋರಿಸ್ತಾರೆ ಈ ಕಡೆ.
ತೆಗಿ ತೆಗಿ ಮತ್ತೆ
ನ್ಯಾಲ್ಗೆ ಇಲ್ಲ ಇಲ್ಲ, ಈಗ ಕೈ ತೆಗಿ ಬಾ, ಕಾಲು ಕೊಡು ಈ ಕಡೆಗೆ. ನಂಗೂ ಜಗ್ತಾ ಇಲ್ಲ ಚಿನ್ನ. ಅಯ್ಯೋ ಲೇ, ಮನೆಲ್ಲ ಹುಡುಕ್ತಾ ಇರೋದು. ಏ ಹೊರಗೆ ಹೋಗ್ಬಾರ್ದು, ಹೊರಗೆ ಅಲ್ಲ.
ಬಂದ.
ಇದಂತೂ subbu ಬಂದಿರೋದಂತೂ ತುಂಬ ಖುಷಿಯಾಗಿತ್ತು ಅವರೆಲ್ಲರಿಗೂ, ತುಂಬ ಟೈಮ್ ಪಾಸ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಅವ್ರ ಮನೆಗೆ ಯಾರೂ ಬರ್ತಾ ಇರಲಿಲ್ಲ.
ಏಯ್ ಬಾ, ಹೋಗೋಣ ಬಾ.
subbu ಬಂದಿರೋ ಒಂದೇ ಒಂದು ರೀಸನ್ಗೆ ಮೇಲೆ ಇರೋ ಮಕ್ಕಳೆಲ್ಲ ಬಂದು ಬಂದು ಅವನ ಜೊತೆ ಆಟ ಆಡ್ತಿರೋದು, ಅವ್ರ ಮನೆಗೆ ಬರೋದು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ subbu ಕೂಡ. ನಮಗೆ subbu ಇರೋದಕ್ಕೆ ಒಂಥರ ಪುಟ್ಟ ಮಗು ಇದೆ ಮನೇಲಿ ಅನ್ನೋ ಥರ ಫೀಲ್ ಆಗುತ್ತೆ, ಅಷ್ಟೇ ಎಂಜಾಯ್ ಮಾಡ್ತೀವಿ ನಾವು.
Soups What are you doing? Oh.
ಬರ್ತಾಯ್ತಲ್ಲ ಮಳೆ ಆಗ್ಲೇ.
ಹ್ಮ್ ಮಳೆ ಬರ್ತಾ ಹೆಂಗೋದ? ಸರಿ ಸರಿ, ಅದೇ ಸ್ಕೂಲ್ಗೆ ಹೋಗ್ಬೇಕು, ಅದಕ್ಕೆ ಮಳೆ ಬರ್ತದ ಹೋಗ್ತಾ ಇದೀವಿ.
ಅವುಗಳು ಅವುಗಳ ಜೊತೆ ಇವನು ತೆಗಿತಾರೆ.
ಜಾಯಿನ್ ಆಗ್ಬಿಟ್ಟದ ಅವ್ರ ಜೊತೆಗೆ.
ಓಡ್ತಾ ಸೈಕಲ್ ಕಳ್ಳ, ಸೈಕಲ್ ಕಳ್ಳ.
subbu, ಏಯ್ ಏಯ್ ಏಯ್,
ಬಾಯ್ subbu, ಬಾಯ್.
ಹಾಗೆ ಊಟ ಎಲ್ಲ ಮುಗಿಸಿ ತ್ರೀ ತರ್ಟಿ ಆಗಿತ್ತು.
ಮಾಟೆಲ್ಲ ಸುತ್ತಾರ್ಕೊಂಬತ್ತಾಳ ಹೋಗಿ.
fruitsmarket ಹೋಗೋಣ ಅಂತ
ಹೌದೇನು?
ಹ್ಮ್ ಇತ್ತೀಚೆಗೆ ಹೋಗಿಲ್ಲ.
ಹೇಳಿ ಹೊರಟ್ವಿ.
ಹೆಂಗಿತ್ತು?
fruitsmarket ಹೋಗ್ಬೇಕಾದ್ರೆ ಅಷ್ಟರಲ್ಲಿ ಸ್ವಲ್ಪ ಮಳೆ ಕೂಡ ಬರೋ ಥರ ಆಯಿತು.
ಡಿಮಾರ್ಟ್ಗೆ ಸೈಕಲ್ ತಗೊಂಡು ಹೋಗ್ತೀವಿ
ಹತ್ತತ್ರ ಮೂವತ್ತು
ಆದರೆ ಜೋರಾಗೇನು ಬರಲಿಲ್ಲ,
ತಗೊಂಡೋಗಿಲ್ಲ ಯಾವತ್ತೆ.
ಹ್ಮ್
ಹೇಳ್ತಾ.
ಅಂದ್ರೆ ಅಲ್ಲಾಸೆ ಓಡಾಡ್ಬೋದು.
ಬರೋದಿಲ್ಲ ಅಂತ ಹೇಳಿ ಹಾಗೆ ಹೊರಟ್ವಿ.
ಹ್ಞೂ
ಚೆನ್ನಾಗಿತ್ತು ಒಂಥರ ಫನ್ನಾಗಿ ತುಂಬಾ ಎಂಜಾಯ್ ಮಾಡಿದ್ವಿ.
ಅದ್ರಲ್ಲಿ ಏನು ತರಕಾಗಲ್ವಲ್ಲ ನಮ್ಮ ಸೈಕಲಲ್ಲಿ, ಪುಟ್ಟಿ ಗಿಟ್ಟಿ ಏನಿಲ್ಲ.
subbu ಇರೋದಕ್ಕಂತೂ ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು.
ಬಟ್ ಸಖತ್ ನಿಯರು ಅಲ್ಲ ಹಾಸನ.
ಎಲ್ಲ ಇದ್ರ ಪಿಕ್ಚರ್ ನಂದಿ ಟ್ರೇಡರ್ಸ್ ಅಂತ ಇರ್ತಾರೆ, ಅದಕ್ಕೆ ಕೇಳಿದ್ ನೀವು ಅದನ್ನ.
ಲೇ ಭಯ, ನಾನು ಇದಪ್ಪ ಇವೆಲ್ಲ ಇದಾವನಪ್ಪ ಅಂತ ಇದೀನಿ.
ನಂಗೂ ಗೊತ್ತಿರ್ಲಿಲ್ಲ, ನೀವ್ ಹೇಳಿದ ಹಂಗೆ.
ಹಾಂ, ನಾನು ನಿನಗೆಲ್ಲ ಗೊತ್ತಿರೋ ಮನ್ಸ.
ಏನು ಫ್ರೂಟ್ಸ್ ಇರಲಿಲ್ಲಪ್ಪು.
ನಂದಿ ಟ್ರೇಡರ್ಸ್ ಅಲ್ಲ, ನಂದಿ ಆಯಿಲ್ ತಾನೆ.
ಆ ಒಟ್ಟು ಎರಡು ಒಂದೇ.
ನಂದಿ ಬ್ರ್ಯಾಂಡ್
ಒಟ್ಟು ನಂದಿ ಬ್ರ್ಯಾಂಡ್.
ಹ್ಮ್, ನಂದಿ.
ಅಲ್ಲಿ ಯಾಕೆ ಬ್ಲಾಕ್ ಆಗಿರಂಗೆ ಹಿಂಗೆ ಹೋಗ್ಬಿಡೋದು.
ಆಫರ್ ಇದೆ ಇದು.
ಇಲ್ಲಲ್ಲ,
ಅವ್ರ ಮನೆಯಿಂದ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ನಾವು ಫ್ರೂಟ್ಸ್ ಮಾರ್ಕೆಟ್ಗೆ ರೀಚ್ ಆಗ್ತೀವಿ.
ಆಂಟಿಗೆ ಬೇಕಂತಪ್ಪು.
ತುಂಬ ಫನ್ನಾಗಿ ಮಾತಾಡಿಕೊಂಡು ಫ್ರೂಟ್ಸ್ ಮಾರ್ಕೆಟ್ಗೆ ರೀಚ್ ಆದ್ವಿ.
ಯಾಕೆ ಭಯ ಅಷ್ಟೊಂದು ಕೆಮ್ತಾ ಇದೆಯಾ?
ಬಟ್ ಏನಂತಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಅಥವಾ ನಾರ್ಮಲ್ ಡೇಸಲ್ಲಿ ಹೋದರೂ
ಹ್ಮ್, ಕೆಂಪು
ಹೋಗ್ತಾ ಇಲ್ಲ.
ಸಹ ನಾವು ಮಧ್ಯಾಹ್ನದ ಒಳಗಡೆನೇ ಹೋಗಬೇಕು. ನಾವು ಹೋಗೋಷ್ಟ್ರಲ್ಲಿ ನಾಲ್ಕು ಗಂಟೆ ಆಗಿತ್ತು, ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು.
ಐಸ್ ವಾಟರಿಂದ ಸ್ಟಾರ್ಟ್ ಆಯ್ತು. ಹ್ಞೂ
ಬೇಜಾರೇ ಆಗೋಯ್ತು ನನಗಂತೂ. ತುಂಬ ಚೆನ್ನಾಗಿತ್ತು.
ಇಲ್ಲೇ ಸುಬ್ಬ ಬೇಡ ನಮಗೆ ಸುಬ್ಬ ಅಲ್ವೇನ?
ಲಾಸ್ಟ್ ಟೈಮ್ ಹೋದಾಗ ಸ್ವಲ್ಪ ಬೇಗನೆ ಹೋಗಿದ್ವಿ, ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆಲ್ಲ ಹೋಗಿದ್ವಿ.
ಸುಮ್ಮನೆ
ಇವಾಗಂತೂ ಮತ್ತು ಮಳೆ ಬರೋ ಟೈಮ್ ಬೇರೆ ಆಗಿತ್ತಲ್ವ, ಹಾಗಾಗಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು.
ಇಲ್ಲಿ ಯಾರು ಉಜ್ಜದಾವೆ.
ಬೇಜಾರಾಗೋಯ್ತು.
ಬಾಯ್.
ತುಂಬ ಕಡೆ ಸುತ್ತಿದ್ವಿ, ಎಲ್ಲ ಶಾಪ್ ಕ್ಲೋಸ್ ಮಾಡಿದರು.
ಕಳ್ಸುಬ್ಬ ಅವನು.
ಆದರೂ ಒಂದೊಂದು ಸ್ವಲ್ಪ ಏನೇನೋ ಇತ್ತಲ್ವ, ಅದರಲ್ಲೇ ತೊಗೊಂಡು ಬಂದ್ವಿ. ಹಾಗೆ ಅಲ್ಲಿ ಸುಬ್ಬುನ ಮೇಂಟೈನ್ ಮಾಡೋದೇ ತುಂಬ ಕಷ್ಟ ಆಗ್ಬಿಡ್ತು. ಎಲ್ಲ ಸ್ವಲ್ಪ ಫ್ರೂಟ್ಸ್ ಎಲ್ಲ ಹಾಕಿ ಗಲೀಜಾಗಿರುತ್ತಲ್ವ, ಅದರಲ್ಲೆಲ್ಲ ಓಡಾಡೋದು ಈ ಥರ ಮಾಡ್ತಾಯಿದ್ದ. ಮತ್ತು ಅಲ್ಲಿ ಇರೋವಂಥ ನಾಯಿಗಳೆಲ್ಲ ಇವನ ಒಂಥರ ಡಿಫ್ರೆಂಟಾಗಿ ಯಾರೋ ಬೇರೆಯವ್ರು ಬಂದರು ಅನ್ನೋ ಥರ ನೋಡ್ತಾಯಿದ್ವು.
ಓಡಾಡ್ತೇನೆ ಬರ.
ಲಾಸ್ಟ್ ಟೈಮ್
ಅದಲ್ಲ, ಅಣ್ಣನೇ ಕಲ್ಸಿದ್ದದ್ನ, ನಾನೇನಲ್ಲ.
ನಾನು ಒಂದ್ ಟೈಮ್ ಕುಡ್ದಿದ್ದೆ.
ನನಗೆ ಅಣ್ಣೆ ಕೊಟ್ಟು ಇದ್ರಲ್ಲಿ ಕಂಪ್ನಿ ಹತ್ರ ಬಂದಿದ್ದ. ಬೇಕಾ
ಲಾಸ್ಟ್ ಟೈಮ್ ಬಂದಾಗ ಮೋಸ ಇದು ಕಿತ್ಲೆ ಹಣ್ಣು.
ಮೋಸ?
ಹ್ಞೂ ನೋಡ
ಹ್ಮ್, ನೋಡಿ ತಪ್ಪಿಸ್ಕೊಂಡು ಹೋಗ್ತಿ ಅದು ಬೆಲ್ಟ್ ಇಟ್ಟು
ಬೇರೆ ಹುಳಿ ಕಡೆ ಚೆನ್ನಾಗಿರೋ ಸಿಗ್ತವೆ.
ಹಂಗೆ ಹುಡ್ಕಕ್ಕೆ ಕೊಡಲ್ಲ ಅವರು ಬಾಕ್ಸಿಗೆ.
ಫುಲ್ ಬಾಕ್ಸ್ ತಗೋಬೇಕಾ?
ಹ್ಞೂ
ತವಂತ ಏನು ಹಾಕೇ ಇಲ್ಲ. ಇದಾರ ಹಾಕೋಣ ಅಂದರೆ ಎಲ್ಲ ಮೋಸಂಬಿನೆಲ್ಲ ಸೀಸನ್ನು. ಸುಬ್ಬು ಸುಮ್ಮನಿರು.
ಇಲ್ಲಿ ನೋಡಿ, ಒಂದಿಷ್ಟಿಷ್ಟು ಜಾಗ ಸಿಕ್ಕಿದ್ರೆ ಸಾಕು, ಅದನ್ನೇ ಅವ್ರದ್ದೇ ಆದಂಥ ಒಂದು ಟ್ರೇಡರ್ಸ್ನ ಮಾಡ್ಕೊಬಿಡೋದು, ಫ್ರೂಟ್ಸ್ ಶಾಪ್ನ ಮಾಡ್ಕೊಬಿಡೋದು. ತುಂಬ ಶಾಪ್ಸ್ ಇದೆ ಇಲ್ಲಂತೂ.
ತಿನ್ನಿ ಆಪಲ್ ಬರೋ
ಬಟ್ ಇವತ್ತು ಯಾವುದೂ ಓಪನ್ ಇಲ್ಲ, ಯಾಕಂದರೆ ನಾವು ಬಂದಿರೋದೇ ಲೇಟು. ಹಾಗೆ ಆಗಷ್ಟೇ ಆಪಲ್ ಬಾಕ್ಸ್ ಕೂಡ ಬಂದಿತ್ತು, ಅದನ್ನು ಅನ್ಲೋಡ್ ಮಾಡ್ತಾಯಿದ್ರು.
ಕೊಡಲ್ವ?
ಬಟ್ ಇಲ್ಲಿ ಏನಂದರೆ eighteen K G twenty K G ತೊಗೋಬೇಕಂತೆ, ಇಲ್ಲಾಂದರೆ ಕೊಡಲ್ವಂತೆ. ಹಾಗೆ ನೋಡಿ ಫ್ರೂಟ್ಸು ಬೆಳಗ್ಗೆಯಿಂದ ಈ ಮಾರ್ಕೆಟ್ ಏನಿತ್ತು ಈಗೆಲ್ಲ ಸೇಲಾಗಿ ಎಸ್ತಿರುವಂಥ ಎಷ್ಟು ವೇಸ್ಟ್ ಮಾಡಿದರು ಅಂತ ಅಂದರೆ,
My God, oh my God.
L P G gas
ಅಲ್ಲಿ ಅಂತೂ ತುಂಬಾ ಹಸುಗಳಿತ್ತು.
ಹ್ಞೂ ಹ್ಞೂ
ಎಲ್ಲ ಹಸುಗಳಿಗೂ ತುಂಬ ಹೊಟ್ಟೆ ತುಂಬ
ನೋಡು.
ಹೆಸರು ಪ್ರತಾಪ.
ಅಷ್ಟು ಹಣ್ಣುಗಳನ್ನ ತಿನ್ನುತ್ತೆ. ಹಾಗೆ ಈ ಪಕ್ಕದಲ್ಲಿ ಜ್ಯೂಸ್ ಸೆಂಟರ್ಗೆಲ್ಲ ಇವರು ಕೊಡ್ತಾರೆ ಅನಿಸುತ್ತೆ. ಈ ಬಿದ್ದಿರುತ್ತಲ್ಲ ಆ ಥರದ್ದೆಲ್ಲನ ಹಾಯ್ಕೊಂಡು ಹೋಗ್ಬಿಟ್ಟು ಜ್ಯೂಸ್ ಸೆಂಟರ್ಗೆ ಕೊಡ್ತೀವಿ ಅಂತ ಹೇಳಿದ್ರು.
ಯಾರು ಸುಬ್ಬು? ಸುಬ್ಬು, ಏ ಸುಬ್ಬು,
ಒಂಥರ ಬೇಜಾರಾಯಿತು, ನಾವು ಕುಡಿಯುವಂಥದ್ದು ಜ್ಯೂಸ್ ಈ ಥರ ಇರುತ್ತಂತ.
ಅವನಿಗೆ ಭಯ ಬರೋಕ್ಕೆ.
ಬಟ್ ಎಲ್ಲ ಶಾಪಲ್ಲೂ ಆ ಥರ ಇರೋಲ್ಲ, ಕೆಲವೊಬ್ಬರು ಆ ಥರ ಮಾಡ್ತಾರಷ್ಟೇ. ಹಾಗೆಯೇ ಸುಬ್ಬುನ ನೋಡಿ.
ಬಗಳ ನಾಯಿ ಕಚ್ಚಲ್ಲ, ಕಚ್ಚ ನಾಯಿ ಬಗಳಲ್ಲ.
ಹಾಗೆ ಸ್ವಲ್ಪ ಮಳೆ ಬರೋದ್ರ ಆಗಿದ್ದರಿಂದ ಟೈಮ್ ಕೂಡ ಆಗಿತ್ತು, ಎಲ್ಲ ಶಾಪ್ ಕೂಡ ಕ್ಲೋಸ್ ಆಗಿತ್ತಲ್ವ, ಹಾಗಾಗಿ ಆ್ಯಪಲ್ ಮತ್ತು ಮೂಸಂಬಿ ಸಿಕ್ತು. ಹಾಗೆ ಬಟರ್ ಫ್ರೂಟ್ನ ತೊಗೊಂಡು ಬಂದ್ವಿ. ಅಂದರೆ ಬರ್ತಾ ಡಿಮಾರ್ಟಲ್ಲಿ ತೋರಿಸಿದ್ನಲ್ಲ, ಅಲ್ಲಿ ಪಾಪ್ಕಾರ್ನ್ ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮ ಮೈದ್ನ ಕರ್ಕೊಂಡು ಬಂದ. ಬಟ್ ಏನಂದರೆ ಪಾಪ್ಕಾರ್ನ್ ತೊಗೊಂಡು ತಿಂತಾ ಇರೋ ಕ್ಲಿಪ್ಪೇ ಮಿಸ್ ಆಗಿದೆ. ಚೆನ್ನಾಗಿತ್ತು, ಫಿಫ್ಟೀನ್ ರುಪೀಸ್ಗೇನೋ ಹಂಡ್ರೆಡ್ ಗ್ರಾಮ್ ಅಷ್ಟು ಕೊಟ್ಟಿದ್ದರು, ಚೆನ್ನಾಗಿತ್ತು ಒಂಥರ. ಚೀಸ್ ಕಾ ಚೀಸ್ ಕಾರ್ನು ಮತ್ತು ಸಾಲ್ಟು, ನಾನ್ ಸಾಲ್ಟು ಎಲ್ಲ ಇತ್ತು, ಒಂಥರ ವೆರೈಟೀಸ್ ಆಫ್ ಇದಿತ್ತು, ಚೆನ್ನಾಗಿತ್ತು. ಮತ್ತೆ ಅಲ್ಲಿಂದ ಬಂದ ತಕ್ಷಣ ಮಕ್ಕಳು ಮತ್ತೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ನು ಬರೋವರೆಗೂ ತುಂಬ ಚೆನ್ನಾಗಿ ಆಟ ಆಡಿಸಿದ್ರು ಅವರು, ಅವನ್ನೇ ಕಾಯ್ಕೊಂಡಿದ್ರು ಅನಿಸುತ್ತೆ. ಬಂದ ತಕ್ಷಣ ಮತ್ತೆ ಅದೇ ಆಟ ಆಡಿಸ್ತಾಯಿದ್ರು. ಹಾಗೆ ಬಂತು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಟೀ ಕಾಫಿ ಎಲ್ಲ ಕುಡಿದು ಹೊರಟ್ವಿ. ಸಂಜೆ ಏಳುವರೆ ಎಂಟು ಗಂಟೆ ಆಗಿತ್ತು ನಾವು ಹೊರಟಾಗ.
ನಾವು ಕಿತ್ಕಿತ್ಕೊಂಡು ಅಲ್ಲಾಗಿತ್ತು.
ಬಾಯ್.
ಫನ್ ಆಗಿತ್ತು ಇವತ್ತಿನ ಡೇ ವ್ಲಾಗ್ ಕೂಡ ತುಂಬ ಚೆನ್ನಾಗಿತ್ತು
ಕಾಣಿಸಲ್ಲ.
ಬಟ್ ಏನಂದ್ರೆ ಕೈಯಾಗ ಹೋಗ್ಯಾವ ಜಾಸ್ತಿ ಅಷ್ಟೇ ನನಗೆ.
ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ನಿಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಓ, ಇದನ್ ಮಾಡೋದು
ಅದೇ ಯಾವುದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋ ಇದಾಗಿರಲಿಲ್ಲ, ಬಟ್ ಏನೋ ಒಂಥರ ವ್ಲಾಗ್ ಮಾಡಿ ತುಂಬ ದಿನ ಆಗಿತ್ತಲ್ಲ, ಹಾಗಾಗಿ ಡೈಲಿ ವ್ಲಾಗ್ ಥರ ಮಾಡ್ಕೊಂಡಿದ್ದೀನಿ ಅಷ್ಟೇ ಇದನ್ನು.
ಬರೋಣ. ಬರಲ್ಲ ನಾನು, ಹೋಗ
ದಯವಿಟ್ಟು ನಿಮಗೆ ಬೇರೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಅಂದ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ಮಾಡಿ ಶೇರ್ ಮಾಡ್ಕೊತೀನಿ.
ಅಲ್ಲಿ. ಚಿಕ್ಕಿ ಚಿಕ್ಕಿ ಮಾತಾಡ್ಸ್ತಾರ, ಚಿಕ್ಕಿ ನೋಡಲ್ಲಿ.
ಇಲ್ಲೋಡ ಸುಬ್ಬ ಇಲ್ಲಿ.
ಬರಲ್ಲ.
ಹ್ಞೂ ಇಲ್ಲಿ
ಹಾಕ
ಬದ್ಯ ಬದ್ಯ ನೀನು ಬದ್ಯ.
ಬಾ. ಬಾಯ್ ಬಾಯ್.
ನಡಿ.
ಯಾಕಪ್ಪು
Subbu ಅಂತೂ ತುಂಬ ಚೆನ್ನಾಗಿ ಕೊಂಡ್ಬಿಟ್ಟು ಮಕ್ಕಳ ಜೊತೆ ಬಾಗಿಲಲ್ಲಿ ಇಟ್ಟಿರೋ ಕುಂಕುಮ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದ.
ಎಷ್ಟು ಚೆನ್ನಾಗಿ ಕಾಣ್ತೈತಲ್ಲ ಅದು ಲೈಟ್ ಆನ್ ಮಾಡಿರೋದಕ್ಕೆ.
ಆ ಬೆಳಗ್ಗೆ ಅಷ್ಟು ಸ್ನಾನ ಮಾಡ್ಕೊಂಡು ಕರ್ಕೊಂಡೋಗಿದ್ವಿ, ಮತ್ತೆ ಬರೋ ಅಷ್ಟರಲ್ಲಿ ಒಳ್ಳೆ ಗಬ್ಬಾಗ್ಬಿಟ್ಟಿದ್ದ
ಅಪಾರ್ಟ್ಮೆಂಟ್
ಅಷ್ಟು ಜನ ಲೈಟ್ ಆನ್ ಮಾಡ್ಕೊಂಡಿದಾರಲ್ಲ.
ತುಂಬಾ. ಸೊ ಹೊರಟ್ವಿ. ಈ ಬಿಲ್ಡಿಂಗ್ಸಲ್ಲೆಲ್ಲ ಲೈಟ್ಸ್ ನೋಡಿ ಹೇಗಿದೆ ಅಂತ, ಅಪಾರ್ಟ್ಮೆಂಟ್ಸ್ ಅಂತ ಅದೆಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು
ಬೇಗ
ಏ ಮನಗಾಲ ಮೊಬೈಲ್ ನೋಡ್ತಾ ಇದ್ದೀನಿ ಏನ್
ಕತ್ಲಲ್ಲಿ. ಹಾಗೆ ಬೇಗನೆ ಬಂದ್ವಿ, ಮಳೆ ಕೂಡ ಬರೋ ಥರ ಇತ್ತು, ಹಾಗಾಗಿ ಬೇಗನೆ ಬಂದ್ವಿ.
ಆಯ್ತಾ ಊಟ?
ಹ್ಮ್ ಆಯ್ತು ಭಯ್ಯ, ನಿಂದು?
ಗಗನ್ ಕೂಡ ಆಲ್ರೆಡಿ ಫೋನ್ ಮಾಡ್ತಿದ್ದ, ಎಲ್ಲಿದ್ದೀರಾ ಗುರುಗಳೇ ಎಲ್ಲಿದ್ದೀರಾ ಗುರುಗಳೇ ಅಂತ ಹೇಳಿ.
ಹ್ಞೂ, ಒಂದು ರೇಂಜ್ಗೆ ಆಯ್ತು, ಇನ್ನೊಂದು ರೇಂಜ್ಗೆ ಹೋಗಿ ಮುಗಿಸ್ಕೋಬೇಕು.
ಏನ್ ಹೆಚ್ಚಿದೆ?
ಸೊ ಅಷ್ಟರಲ್ಲಿ ಬಂದು ಆಂಟಿ ಎಲ್ಲೋ ಶ್ರೀಮಂತಕ್ಕೆ ಹೋಗಿ ಕೂಡ ಬಂದಿದ್ರು.
ಬಾಲಿದ್ದಾಗ ಲಾಸ್ಟ್ ಕಾಲ್ ಅಲ್ಲೇ ಅಟೆಂಡ್ ಅಟೆಂಡ್ ಮಾಡಿ ಅವ್ರದ್ದೇ ರೆಸ್ಟೋರೆಂಟ್ company ವೆಹಿಕಲ್ಗೆ ಪಾಪ
ಹಾಗೆ ಮಾತಾಡ್ತಾ ಕೂತಿದ್ವಿ, ತುಂಬ ಫನ್ನಾಗಿತ್ತು. Appu first time A C room use ಮಾಡಿದಾಗ ಅವರು ಇದು ಹೇಗಿದೆ ಅಂತ ಶೇರ್ ಮಾಡ್ಕೊತಿದ್ದಾರೆ ನೋಡಿ.
ಕೊಡ್ತಾರೆ. ಅದೇ ನಮ್ಮ ಟಿ ವಿ ಎಸ್ ಕಂಪ್ನಿಗೆ ಅದೇನು ತೊಂದರೆ ಇರಲಿಲ್ಲ. ಫುಲ್ ಹೊತ್ಕೊಬಿಟ್ಟು ಫುಲ್ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಹಾಂ,
ಗೊತ್ತಿ ಗೊತ್ತಿತ್ತಾ?
ಗೊತ್ತಿಲ್ಲ, ಏನೋ ಫಸ್ಟ್ ಟೈಮ್
ಅಷ್ಟೇ, first time A C ಹಾಕಿರೋದು.
A C ಹಾಕೊಂಡು ಮನಿಕೊಂಡಿದ್ದೀನಿ. ಹಾಂ, ಮಲ್ಕೊಂಡು ಬೆಳಗ್ಗೆ ಎದ್ದು ನೋಡಿದ್ರೆ ರೂಮೆಲ್ಲ ಫಾಗ್ ಥರ ಐತೆ. ಹಾಂ, ಆಮೇಲೆ water two litre water bottle ಕೆಳಗೆ ಇಟ್ಟಿದ್ದೀನಿ.
ಆಗಿತ್ತು.
ಹಾಂ, ಐಸ್ ವಾಟ್ರ್ ಆದಂಗೆ, ಫ್ರಿಡ್ಜ್ ನೀರು ಆದಂಗೆ ಆಗೋಯ್ತು.
ಅವ್ರ ಖುಷಿ ನೋಡಿ ಹೇಳೋದು.
ಇದಿಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಇನ್ನು ಮುಂದೆ ಮಾಡ್ತೇನೆ. ಇದು ಡೈಲಿ ವ್ಲಾಗ್ ಥರ ಇತ್ತು. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ ಅಷ್ಟೇ ಈ ಈ ಥರದ ವ್ಲಾಗ್ಸು. ಬಟ್ ನನ್ನ ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು. ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Next ವೀಡಿಯೋದಲ್ಲಿ ಸಿಗೋಣ.